ಓಂ ಶಾಂತಿ. ದಿನಾಂಕ 23.12.2023. ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಮ್ಮ ಕುಲನಾಮವನ್ನು ಸದಾ ನೆನಪಿಟ್ಟುಕೊಳ್ಳಿ. ನೀವು ಭಗವಂತನ ಮಕ್ಕಳಾಗಿದ್ದೀರಿ. ನಿಮ್ಮದು ಈಶ್ವರೀಯ ಕುಲವಾಗಿದೆ. ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ನಿಮ್ಮ ನಡವಳಿಕೆಯು ಬಹಳ ರಾಯಲ್ಲಾಗಿ ಇರಬೇಕು. ತಮ್ಮ ಕುಲನಾಮವನ್ನು ಸದಾ ನೆನಪಿಟ್ಟುಕೊಳ್ಳಿ. ನೀವು ಭಗವಂತನ ಮಕ್ಕಳಾಗಿದ್ದೀರಿ. ನಿಮ್ಮದು ಈಶ್ವರೀಯ ಕುಲವಾಗಿದೆ. ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಿ. ನಿಮ್ಮ ನಡವಳಿಕೆಯು ಬಹಳ ರಾಯಲ್ಲಾಗಿ ಇರಬೇಕು. ಪ್ರಶ್ನೆ: ತಂದೆಯು ಮಕ್ಕಳನ್ನು ತಮ್ಮ ಸಮಾನ ಪ್ರೀತಿಯ ಸಾಗರರನ್ನಾಗಿ ಮಾಡಿಕೊಂಡಿದ್ದಾರೆ. ಅದರ ಚಿಹ್ನೆ ಏನಾಗಿದೆ? ತಂದೆಯು ಮಕ್ಕಳನ್ನು ತಮ್ಮ ಸಮಾನ ಪ್ರೀತಿಯ ಸಾಗರರನ್ನಾಗಿ ಮಾಡಿಕೊಂಡಿದ್ದಾರೆ. ಅದರ ಚಿಹ್ನೆ ಏನಾಗಿದೆ? ಉತ್ತರ: ನೀವು ಮಕ್ಕಳು ತಂದೆಯ ಸಮಾನ ಪ್ರಿಯರಾಗಿದ್ದೀರಿ. ಆದ್ದರಿಂದ ನಿಮ್ಮ ನೆನಪಾರ್ಥದ ಚಿತ್ರಗಳನ್ನು ಎಲ್ಲರೂ ಪ್ರೀತಿ ಮಾಡುತ್ತಾರೆ, ಪ್ರೀತಿಯಿಂದ ನೋಡುತ್ತಿರುತ್ತಾರೆ. ಲಕ್ಷ್ಮೀನಾರಾಯಣರು ಸದಾ ಹರ್ಷಿತ ಮುಖ ರಮಣೀಕರಾಗಿದ್ದಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಬಾಬಾರವರು ನಮ್ಮನ್ನು ಜ್ಞಾನ ಯೋಗದಿಂದ ಬಹಳ ಬಹಳ ಮಧುರರನ್ನಾಗಿ ಮಾಡುತ್ತಿದ್ದಾರೆ. ನಿಮ್ಮ ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು. ಗೀತೆ: ನೀವು ಪ್ರೀತಿಯ ಸಾಗರನಾಗಿದ್ದೀರಿ. ನಿಮ್ಮ ಒಂದು ಹನಿಯ ಪ್ರೀತಿಗಾಗಿ ನಾವು ಬಾಯಾರಿದ್ದೇವೆ. ಓಂ ಶಾಂತಿ. ನೀವು ಪ್ರೀತಿಯ ಸಾಗರನಾಗಿದ್ದೀರಿ. ಈ ರೀತಿಯಾಗಿ ಯಾರಿಗೆ ಮಹಿಮೆಯನ್ನು ಆಡುತ್ತಾರೆ? ಇದು ಯಾವುದೇ ಮನುಷ್ಯರ ಮಹಿಮೆಯಲ್ಲ. ನೀವು ಪ್ರೀತಿಯ ಸಾಗರನಾಗಿದ್ದೀರಿ, ಶಾಂತಿಯ ಸಾಗರನಾಗಿದ್ದೀರಿ, ಪವಿತ್ರತೆಯ ಸಾಗರನಾಗಿದ್ದೀರಿ ಎಂದು ಹೇಳುತ್ತಾರೆ. ಈಗ ನೀವು ಪವಿತ್ರರಾಗುತ್ತೀರಿ. ಆ ರೀತಿಯಂತೂ ಅನೇಕರು ಮದುವೆಯನ್ನೇ ಮಾಡಿಕೊಳ್ಳುವುದಿಲ್ಲ. ಸನ್ಯಾಸವನ್ನು ತೆಗೆದುಕೊಳ್ಳದೆ ಅನೇಕರು ಪವಿತ್ರರಾಗಿರುತ್ತಾರೆ. ಗಾಯನವೂ ಸಹ ಇದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಜನಕನ ಸಮಾನ ಜ್ಞಾನವನ್ನು ತೆಗೆದುಕೊಳ್ಳಬೇಕು. ಜನಕನ ಚರಿತ್ರೆಯೂ ಇದೆ. ಜನಕನು ಹೇಳಿದರು, ನಮಗೆ ಯಾರಾದರೂ ಬ್ರಹ್ಮಾಂಡದ ಜ್ಞಾನವನ್ನು ತಿಳಿಸಿ ಎಂದು. ವಾಸ್ತವದಲ್ಲಿ ಬ್ರಹ್ಮಜ್ಞಾನ ಎಂದು ಹೇಳಬೇಕಾಗಿದೆ. ಪರಮಪಿತ ಪರಮಾತ್ಮ ಬ್ರಹ್ಮನ ಮೂಲಕ ಬಂದು ಜ್ಞಾನವನ್ನು ನೀಡುತ್ತಾರೆ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಿಗೆ. ನೀವು ತಿಳಿದುಕೊಂಡಿದ್ದೀರಿ, ಈ ಸಮಯ ನಮ್ಮ ಕುಲನಾಮವಾಗಿದೆ ಬ್ರಹ್ಮಕುಮಾರ ಬ್ರಹ್ಮಕುಮಾರಿ. ನಾವು ಭಗವಂತನ ಮಕ್ಕಳಾಗಿದ್ದೇವೆ. ಆ ರೀತಿಯಂತೂ ಅನೇಕರು ಹೇಳುತ್ತಾರೆ, ನಾವು ಈಶ್ವರನ ಸಂತಾನರಾಗಿದ್ದೇವೆ ಅಂದಾಗ ಸಹೋದರ ಸಹೋದರರಾದರಲ್ಲವೇ? ತಮ್ಮನ್ನು ತಂದೆ ಎಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ.
ಪಿತೃತ್ವವೆಂದು ಹೇಳಲಾಗುವುದಿಲ್ಲ, ಭ್ರಾತೃತ್ವವೆಂದು ಹೇಳಬಹುದು. ಮೊದಲನೆಯದಾಗಿ ನೀವು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರೆಂದು ಕರೆಸಿಕೊಳ್ಳುತ್ತೀರಿ. ಮತ್ತೊಂದು, ನೀವು ಯಾರಿಗೆ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರೋ ಅವರನ್ನು ಮಮ್ಮ ಬಾಬಾ ಎಂದು ಹೇಳುತ್ತೀರಿ. ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಶಿವಬಾಬರವರ ಮೊಮ್ಮಕ್ಕಳಾಗಿದ್ದೇವೆ, ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು. ಭಾರತದಲ್ಲಿ ಅನೇಕ ಶಾಸ್ತ್ರ, ವೇದ, ಪುರಾಣ ಮುಂತಾದವುಗಳನ್ನು ಎಲ್ಲರೂ ಓದುತ್ತಾರೆ. ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾಗಿದೆ ಶ್ರೀಮದ್ ಭಗವದ್ಗೀತೆ. ಗೀತೆಯಿಂದಲೇ ಸತ್ಯುಗದ ಸ್ಥಾಪನೆಯಾಗುತ್ತದೆ. ಗೀತೆಯ ಜ್ಞಾನವನ್ನು ನೀಡುತ್ತಾರೆ ಜ್ಞಾನಸಾಗರ ಪರಮಾತ್ಮ. ಎಲ್ಲರೂ ಜ್ಞಾನಸಾಗರನಿಂದ ಹೊರಟಂತಹ ಜ್ಞಾನದ ನದಿಗಳಾಗಿದ್ದಾರೆ. ನೀರಿನ ಗಂಗೆಯಿಂದ ಪಾವನರಾಗುವಂತಹ ಜ್ಞಾನವೇನಾದರೂ ಸಿಗುತ್ತದೆಯೇ? ಸದ್ಗತಿ ಅರ್ಥಾತ್ ಪಾವನರಾಗುವುದು. ಇದಂತೂ ಆಗಿದೆ ತಮೋಪ್ರಧಾನ ಪತೀತ ಜಗತ್ತು. ಒಂದು ವೇಳೆ ಪಾವನರಾಗಿ ಬಿಟ್ಟರೆ ಇಲ್ಲಿ ಹೇಗೆ ಇರುವುದು? ವಾಪಸ್ಸಂತೂ ಹೋಗಲು ಸಾಧ್ಯವಿಲ್ಲ, ಕಾಯಿದೆಯೂ ಇಲ್ಲ. ಎಲ್ಲರೂ ಪುನರ್ಜನ್ಮವನ್ನು ತೆಗೆದುಕೊಂಡು ತಮೋಪ್ರಧಾನರು ಆಗಲೇಬೇಕಾಗಿದೆ. ತಂದೆಯಾಗಿದ್ದಾರೆ ಜ್ಞಾನಸಾಗರ. ನೀವು ಪ್ರಾಕ್ಟಿಕಲ್ ರೂಪದಿಂದ ಕೇಳುತ್ತಿದ್ದೀರಿ. ಇಲ್ಲಂತೂ ಯಾರೂ ಕಾಪಿ ಮಾಡಲು ಸಾಧ್ಯವಿಲ್ಲ. ಭಲೆ ಆ ರೀತಿ ಅನೇಕರು ಹೇಳುತ್ತಾರೆ, ನಾವು ಸಹ ಇದೇ ರೀತಿ ಜ್ಞಾನವನ್ನು ಹೇಳುತ್ತೇವೆ ಎಂದು. ಆದರೆ ಸಾಧ್ಯವಿಲ್ಲ. ಇಲ್ಲಿ ಯಾರಿಗಾದರೂ ಜ್ಞಾನ ಸಿಕ್ಕಿದರೆ ತಮ್ಮನ್ನು ಬ್ರಹ್ಮಕುಮಾರ ಕುಮಾರಿಯರೆಂದು ಹೇಳಿಕೊಳ್ಳುತ್ತಾರೆ. ತಮ್ಮನ್ನು ಬ್ರಹ್ಮಕುಮಾರ ಕುಮಾರಿಯರೆಂದು ಹೇಳಿಕೊಳ್ಳುವಂತಹ ಸಂಸ್ಥೆಯು ಮತ್ಯಾವುದೂ ಸಹ ಇಲ್ಲ. ಭಲೆ ವಸ್ತ್ರವನ್ನು ಸಹ ಅದನ್ನೇ ಧರಿಸಿಕೊಳ್ಳುತ್ತಾರೆ. ಆದರೂ ಸಹ ಹೇಗೆ ಹೇಳಿಕೊಳ್ಳುತ್ತಾರೆ ನಾವು ಬ್ರಹ್ಮನ ಮಕ್ಕಳಾಗಿದ್ದೇವೆ ಎಂದು? ಇವರಿಗೆ ನಾನು ಬ್ರಹ್ಮನೆಂದು ಹೆಸರಿಟ್ಟಿದ್ದೇನೆ. ಇವರಿಗೆ ಕುಳಿತು ತಿಳಿಸುತ್ತೇನೆ, ನಿಮಗೂ ಸಹ ತಿಳಿಸುತ್ತೇನೆ. ನೀವು ಬ್ರಹ್ಮಕುಮಾರ ಕುಮಾರಿಯರು ತಮ್ಮ ಜನ್ಮವನ್ನು ತಿಳಿದುಕೊಂಡಿಲ್ಲ, ನಾನು ತಿಳಿಸುತ್ತೇನೆ. ಈಗ ಸಂಗಮಯುಗದಲ್ಲಿ ಪಾದ ಹಾಗೂ ಶಿಕೆ ಇದೆ. ಇದರಿಂದ ಹಳೆಯ ಜಗತ್ತು ಬದಲಾಗಿ ಹೊಸದಾಗುತ್ತದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ. ಸೃಷ್ಟಿಯು ವೃದ್ಧಿಯನ್ನು ಪಡೆದುಕೊಳ್ಳುತ್ತಿರುತ್ತದೆ. ಈಗ ಅಂತಿಮವಾಗಿದೆ. ಜಗತ್ತು ಬದಲಾಗಿ ಹೊಸದಾಗುತ್ತದೆ. ತಂದೆಯು ಬಂದು ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತಾರೆ. ಅವರಾಗಿದ್ದಾರೆ ಪ್ರೀತಿಯ ಸಾಗರ. ಅಂದಾಗ ಅವಶ್ಯಕವಾಗಿ ಅಷ್ಟೇ ಪ್ರಿಯರನ್ನಾಗಿ ಮಾಡಿಕೊಳ್ಳುತ್ತಾರೆ. ಲಕ್ಷ್ಮೀನಾರಾಯಣರನ್ನು ನೋಡಿ ಎಷ್ಟು ಆಕರ್ಷಣೆಯಾಗಿದ್ದಾರೆ. ಎಷ್ಟು ಲಕ್ಷ್ಮೀನಾರಾಯಣರ ಚಿತ್ರವನ್ನು ರಮಣೀಕವಾಗಿ ಹರ್ಷಿತಮುಖವಾಗಿ ನೋಡುತ್ತೇವೆಯೋ ಅಷ್ಟು ರಾಮ ಸೀತೆಯರ ಚಿತ್ರವೂ ಇರುವುದಿಲ್ಲ.
ಲಕ್ಷ್ಮೀನಾರಾಯಣರನ್ನು ನೋಡುತ್ತಲೇ ಖುಷಿಯಾಗಿ ಬಿಡುತ್ತದೆ. ರಾಧೆಕೃಷ್ಣರ ಮಂದಿರಗಳಿಗೆ ಹೋದಾಗ ಅಷ್ಟು ಖುಷಿಯಾಗುವುದಿಲ್ಲ. ಲಕ್ಷ್ಮೀನಾರಾಯಣರಿಗಂತೂ ರಾಜ್ಯ ಭಾಗ್ಯವಿದೆ. ಈಗ ಈ ಮಾತುಗಳನ್ನು ಜಗತ್ತು ತಿಳಿದುಕೊಂಡಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಬಾಬಾರವರು ನಮ್ಮನ್ನು ಬಹಳ ಮಧುರರನ್ನಾಗಿ ಮಾಡುತ್ತಾರೆ. ಲಕ್ಷ್ಮೀನಾರಾಯಣರನ್ನು ಜ್ಞಾನಸಾಗರ ಎಂದು ಹೇಳಲು ಸಾಧ್ಯವಿಲ್ಲ. ಅವರು ಈ ಜ್ಞಾನ ಯೋಗದಿಂದ ಅಂತಹ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಈಗ ನೀವು ಸಹ ಆಗುತ್ತಿದ್ದೀರಿ. ಮನುಷ್ಯರು ಬಯಸುತ್ತಾರೆ ಜಗತ್ತು ಒಂದಾಗಿ ಬಿಡಲಿ, ಒಂದು ರಾಜ್ಯವಾಗಿ ಬಿಡಲಿ ಎಂದು. ಈಗ ತಂದೆಯು ನೆನಪನ್ನು ತರಿಸುತ್ತಾರೆ, ಅವಶ್ಯಕವಾಗಿ ಯಾವುದೋ ಸಮಯದಲ್ಲಿ ಒಂದು ರಾಜ್ಯವಿತ್ತು. ಆದರೆ ಆ ರೀತಿ ಎಲ್ಲರೂ ಒಂದಾಗಲು ಸಾಧ್ಯವಿಲ್ಲ. ಸತ್ಯುಗದಲ್ಲಂತೂ ಕೆಲವರೇ ಮನುಷ್ಯರಿರುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ಈಶ್ವರ ಮಾಲೀಕನು ಹಾಜರಾಗಿದ್ದಾರೆ ಎಂದು ಹೇಳುತ್ತಾರೆ. ಆತ್ಮವು ಎಲ್ಲ ಶರೀರದಲ್ಲಿಯೂ ಇದೆ. ಆತ್ಮವು ಸರ್ವವ್ಯಾಪಿಯಾಗಿದೆ. ಎಲ್ಲರಲ್ಲಿಯೂ ಆತ್ಮವಿದೆ. ಎಲ್ಲರಲ್ಲಿಯೂ ಪರಮಾತ್ಮನಿದ್ದಾರೆ ಎಂದಲ್ಲ. ಎಲ್ಲರಲ್ಲಿಯೂ ಪರಮಾತ್ಮನಿದ್ದಿದ್ದರೆ ಪ್ರಮಾಣವನ್ನು ಮಾಡಿಸಿಕೊಳ್ಳುವಂತಹ ಮಾತೇನಿದೆ? ಒಂದು ವೇಳೆ ನಮ್ಮಲ್ಲಿಯೇ ಪರಮಾತ್ಮನಿದ್ದರೆ ಯಾರ ಹೆಸರಿನಲ್ಲಿ ಪ್ರಮಾಣವನ್ನು ಮಾಡುತ್ತಾರೆ? ನಾವು ಒಂದು ವೇಳೆ ಉಲ್ಟಾ ಕಾರ್ಯವನ್ನು ಮಾಡುತ್ತೇವೆ ಅಂದಾಗ ಪರಮಾತ್ಮನು ಶಿಕ್ಷೆಯನ್ನು ನೀಡುತ್ತಾರೆ. ಒಂದು ವೇಳೆ ಪರಮಾತ್ಮನು ಎಲ್ಲರಲ್ಲಿಯೂ ಇದ್ದರೆ ಪ್ರಮಾಣವನ್ನು ಮಾಡುವ ಮಾತೇ ಇರುವುದಿಲ್ಲ. ಈಗ ನೀವು ಸಾಕಾರದಲ್ಲಿ ಇದ್ದೀರಿ. ಹೇಗೆ ಆತ್ಮನನ್ನು ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲವೋ ಅಂದಾಗ ಪರಮಾತ್ಮನನ್ನು ಹೇಗೆ ನೋಡಲು ಸಾಧ್ಯವಿದೆ? ನಮ್ಮಲ್ಲಿ ಆತ್ಮವಿದೆ ಎಂದು ಅನುಭವ ಮಾಡುತ್ತಾರೆ. ಹೇಳುತ್ತಾರೆ ಪರಮಾತ್ಮನ ಸಾಕ್ಷಾತ್ಕಾರವಾಗಬೇಕು ಎಂದು. ಆದರೆ ಯಾವಾಗ ಆತ್ಮನನ್ನೇ ನೋಡಲು ಸಾಧ್ಯವಿಲ್ಲವೋ ಅಂದಾಗ ಪರಮಾತ್ಮನನ್ನು ಹೇಗೆ ನೋಡಲು ಸಾಧ್ಯವಿದೆ? ಆತ್ಮವೇ ಪುಣ್ಯಾತ್ಮ, ಆತ್ಮವೇ ಪಾಪಾತ್ಮನಾಗುತ್ತದೆ. ಈ ಸಮಯದಲ್ಲಿ ಪಾಪಾತ್ಮವಾಗಿದೆ. ನೀವು ಬಹಳ ಪುಣ್ಯವನ್ನು ಮಾಡಿದ್ದೀರಿ. ತಂದೆಯ ಮುಂದೆ ತನು ಮನ ಧನ ಸಮರ್ಪಣೆ ಮಾಡಿದ್ದೀರಿ. ಈಗ ಪಾಪಾತ್ಮರಿಂದ ಪುಣ್ಯಾತ್ಮರಾಗುತ್ತಿದ್ದೀರಿ. ಶಿವಬಾಬರವರಿಗೆ ತನು ಮನ ಧನ ಬಲಿಯನ್ನು ನೀಡುತ್ತೀರಿ. ಇದನ್ನೇ ಅರ್ಪಣೆ ಎಂದು ಹೇಳಲಾಗುತ್ತದೆಯಲ್ಲವೇ? ತನುವನ್ನು ಸಹ ಸತ್ಯವಾದಂತಹ ಸೇವೆಗೆ ನೀಡಿದಿರಿ. ಮಾತೆಯರ ಮುಂದೆ ಅರ್ಪಣೆ ಮಾಡಿ ಅವರನ್ನು ನಿಮಿತ್ತರನ್ನಾಗಿ ಮಾಡಿದಿರಿ. ಮಾತೆಯರನ್ನು ಮುಂದುವರಿಸಬೇಕಾಗಿದೆ. ಮಾತೆಯರೇ ಬಂದು ಶರಣಾಗಿ ಬಿಟ್ಟರೆ ಅವರ ಸಂಭಾಲನೆ ಹೇಗೆ ಆಗುವುದು?
ಮಾತೆಯರ ಮೇಲೆ ಬಲಿಯಾಗಬೇಕಾಗುತ್ತದೆ. ತಂದೆಯು ಹೇಳುತ್ತಾರೆ, ವಂದೇ ಮಾತರಂ. ಮಾಲೀಕನು ಹಾಜರಾಗಿದ್ದಾರೆ ಎಂಬುದರ ರಹಸ್ಯವನ್ನು ತಿಳಿಸಲಾಗಿದೆ. ಆತ್ಮವು ಕರೆಯುತ್ತದೆ, ಓ ಗಾಡ್ ಫಾದರ್. ಯಾವ ತಂದೆಯನ್ನು ಕರೆಯುತ್ತದೆ ತಿಳಿದುಕೊಂಡಿಲ್ಲ. ನೀವು ಲಕ್ಷ್ಮೀನಾರಾಯಣರಾಗುತ್ತೀರಿ. ಮನುಷ್ಯರು ಎಷ್ಟೊಂದು ಪ್ರೀತಿಯನ್ನು ಮಾಡುತ್ತಾರೆ. ಅವರನ್ನೇ ಪರಮ ಪವಿತ್ರರು ಎಂದು ಹೇಳುತ್ತಾರೆ. ಈಗ ನೀವು ಹೇಳುತ್ತೀರಿ, ನಾವು ಈಶ್ವರ್ಯ ಕುಲದವರಾಗಿದ್ದೇವೆ, ಮೊದಲು ಆಸುರಿ ಕುಲದವರಾಗಿದ್ದೆವು. ಬ್ರಾಹ್ಮಣರ ಕುಲನಾಮವೇ ಆಗಿದೆ ಈಶ್ವರ್ಯ ಸಂತಾನ. ಬಾಪು ಗಾಂಧೀಜಿಯವರು ಸಹ ಬಯಸುತ್ತಿದ್ದರು, ರಾಮರಾಜ್ಯವಾಗಬೇಕು, ಹೊಸ ಭಾರತದಲ್ಲಿ ಹೊಸ ರಾಜ್ಯವಾಗಬೇಕು, ಜಗತ್ತಿನಲ್ಲಿ ಸರ್ವಶಕ್ತಿಯ ಅಧಿಕಾರವಿರುವಂತಹ ಸರ್ಕಾರವಾಗಬೇಕು ಎಂದು. ಅದನ್ನು ವಿಶ್ವಪಿತ ತಂದೆಯೇ ಮಾಡಲು ಸಾಧ್ಯವಿದೆ. ತಂದೆಯು ತಿಳಿಸುತ್ತಾರೆ, ನಾನೇ ಜಗತ್ತಿನ ಸರ್ವಶಕ್ತಿವಂತ ಅಧಿಕಾರಿಯಾಗಿದ್ದೇನೆ, ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರನಾಗಿದ್ದೇನೆ. ಬ್ರಹ್ಮ ವಿಷ್ಣು ಶಂಕರರು ಕೂಡ ನನ್ನ ರಚನೆಯಾಗಿದ್ದಾರೆ. ಭಾರತವು ಶಿವಾಲಯ ಸಂಪೂರ್ಣ ನಿರ್ವಿಕಾರಿಯಾಗಿತ್ತು, ಈಗ ಸಂಪೂರ್ಣ ವಿಕಾರಿಯಾಗಿದೆ. ಇದನ್ನು ಸಹ ತಿಳಿದುಕೊಂಡಿಲ್ಲ. ಸಂಪೂರ್ಣ ನಿರ್ವಿಕಾರಿಯು ಸತ್ಯುಗದಲ್ಲೇ ಇರುತ್ತಾರೆ. ಬಯಸುತ್ತಾರೆ ಒಂದೇ ಜಗತ್ತು ಇರಬೇಕು, ಒಂದೇ ಸರ್ವಶಕ್ತಿಯ ಅಧಿಕಾರವಿರುವಂತಹ ರಾಜ್ಯವಾಗಬೇಕು ಎಂದು. ಅಂದಾಗ ಪರಮಾತ್ಮನು ಒಂದೇ ಜಗತ್ತು ಸರ್ವಶಕ್ತಿಯ ಅಧಿಕಾರವಿರುವ ದೈವಿ ಲಕ್ಷ್ಮೀನಾರಾಯಣರ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಮತ್ತು ಎಲ್ಲರ ವಿನಾಶವೂ ಮುಂದೆ ನಿಂತಿದೆ. ಇಷ್ಟು ನಶೆಯೂ ಇರಬೇಕಾಗಿದೆ. ಇಲ್ಲಿಂದ ಮನೆಗೆ ಹೋಗುತ್ತಾರೆ ಅಂದಾಗ ಮೂರ್ಛಿತರಾಗಿ ಬಿಡುತ್ತಾರೆ. ಸಂಜೀವಿನಿ ಮೂಲಿಕೆಯ ಕಥೆಯೂ ಸಹ ಇದೆಯಲ್ಲವೇ? ಆದರೆ ಇದಂತೂ ಜ್ಞಾನದ ಮೂಲಿಕೆಯಾಗಿದೆ. ಮನ್ಮನಾಭವ. ದೇಹಾಭಿಮಾನದಲ್ಲಿ ಬರುವುದರಿಂದ ಮಾಯೆಯು ಬಾರಿಸಿಬಿಡುತ್ತದೆ. ಆತ್ಮಾಭಿಮಾನಿಗಳಾಗುವುದರಿಂದ ಮಾಯೆಯು ಬಾರಿಸಲು ಸಾಧ್ಯವಿಲ್ಲ. ನಾವು ಶಿವಬಾಬರವರಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ಬ್ರಹ್ಮರವರದ್ದು ಇದು ಅಂತಿಮ ಜನ್ಮವಾಗಿದೆ. ಅವರು ಸಹ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಪವಿತ್ರವಾದಂತಹ ದೈವಿ ಜಗತ್ತು ಎನ್ನುವುದು ನಿಮಗೆ ಭಗವಂತನಿಂದ ಸಿಗುವ ಜನ್ಮಸಿದ್ಧ ಅಧಿಕಾರವಾಗಿದೆ. ನೀವು ಮಕ್ಕಳಲ್ಲಿ ದೈವಿ ಗುಣವೂ ಇರಬೇಕಾಗಿದೆ. ನೀವು ಬ್ರಾಹ್ಮಣರು ದೇವತೆಗಳಿಗಿಂತಲೂ ಸಹ ಶ್ರೇಷ್ಠರಾಗಿದ್ದೀರಿ. ನೀವಂತೂ ಬಹಳ ಮಧುರರಾಗಿ ಮಾತನಾಡಬೇಕಾಗಿದೆ. ಭಾಷಣಗಳಲ್ಲಿಯೂ ಸಹ ಮಾತನಾಡಬೇಕಾಗುತ್ತದೆ. ಬಾಕಿ ವ್ಯರ್ಥ ಮಾತುಗಳನ್ನು ಮಾತನಾಡಬಾರದು. ಬಾಯಿಂದ ಸದಾ ಜ್ಞಾನರತ್ನಗಳೇ ಬರಬೇಕು. ಬಲೆ ಇಲ್ಲಿ ಕಣ್ಣುಗಳು ಇರಬಹುದು, ಆದರೆ ಈ ಕಣ್ಣುಗಳಿಂದ ಸ್ವರ್ಗವನ್ನು ಮತ್ತು ಮೂಲವತನವನ್ನು ನೋಡುತ್ತೀರಿ. ಜ್ಞಾನದ ನೇತ್ರವು ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆ.
ಆತ್ಮವು ಕರ್ಮೇಂದ್ರಿಯಗಳ ಮೂಲಕ ವಿದ್ಯೆಯನ್ನು ಓದುತ್ತದೆ. ನಿಮಗೆ ಜ್ಞಾನದ ಮೂರನೆಯ ನೇತ್ರವು ಸಿಕ್ಕಿದೆ. ಹೇಗೆ ಬುದ್ಧಿಯ ಹಲ್ಲು ಬರುತ್ತದೆ. ತಂದೆಯು ಆಸ್ತಿಯನ್ನು ಬ್ರಾಹ್ಮಣರಿಗೆ ನೀಡುತ್ತಾರೆ, ಶೂದ್ರರಿಗೇನಾದರೂ ನೀಡುತ್ತಾರೆಯೇ? ಮೂರನೆಯ ನೇತ್ರವು ಆತ್ಮಕ್ಕೆ ಸಿಗುತ್ತದೆ. ಜ್ಞಾನದ ನೇತ್ರದ ವಿನಃವಾಗಿ ಸರಿ ಯಾವುದು ತಪ್ಪು ಯಾವುದು ಎಂದು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ರಾವಣನು ತಪ್ಪಾಗಿರುವ ಮಾರ್ಗದಲ್ಲಿ ನಡೆಸುತ್ತಾನೆ, ತಂದೆಯು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ. ಸದಾಕಾಲ ಒಬ್ಬರಿಗೊಬ್ಬರು ಒಳ್ಳೆಯ ಗುಣವನ್ನೇ ತೆಗೆದುಕೊಳ್ಳಬೇಕಾಗಿದೆ. ಗುಣದ ಬದಲಾಗಿ ಅವಗುಣಗಳನ್ನು ತೆಗೆದುಕೊಳ್ಳಬಾರದು. ಡಾಕ್ಟರ್ ನಿರ್ಮಲಾರವರನ್ನು ನೋಡಿ, ಅವರ ಸ್ವಭಾವವು ಬಹಳ ಸಿಹಿಯಾಗಿದೆ. ಶಾಂತಚಿತ್ತರಾಗಿ ಕಡಿಮೆ ಮಾತನಾಡುವುದನ್ನು ಅವರಿಂದ ಕಲಿಯಬೇಕಾಗಿದೆ. ಬಹಳ ಬುದ್ಧಿವಂತ ಮತ್ತು ಮಧುರವಾಗಿರುವಂತಹ ಮಗುವಾಗಿದ್ದಾರೆ. ಶಾಂತಿಯಿಂದ ಕುಳಿತುಕೊಳ್ಳುವಂತಹ ರಾಯಲ್ಟಿಯೂ ಸಹ ಬೇಕಾಗಿದೆ. ಈ ರೀತಿಯೆಲ್ಲ ಸ್ವಲ್ಪ ಸಮಯ ತಂದೆಯನ್ನು ನೆನಪು ಮಾಡಿದೆವು, ನಂತರ ಇಡೀ ದಿನ ಸಮಾಪ್ತಿಯಾಗಿ ಬಿಟ್ಟಿತು. ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಿಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡುವುದರಿಂದಲೇ ಶಕ್ತಿಯು ಸಿಗುತ್ತದೆ. ಅಂದಾಗ ತಂದೆಯೂ ಸಹ ಖುಷಿಯಾಗಿ ಬಿಡುತ್ತಾರೆ. ಇಂತಹ ಅವಸ್ಥೆ ಉಳ್ಳಂಥವರು ಯಾರನ್ನೇ ನೋಡಿದರೂ ಸಹ ತಕ್ಷಣ ಅವರನ್ನು ಅಶರೀರಿಗಳನ್ನಾಗಿ ಮಾಡಿಬಿಡುತ್ತಾರೆ, ಅಶರೀರಿಗಳಾಗಿ ಬಿಡುತ್ತಾರೆ, ಶಾಂತರಾಗಿ ಬಿಡುತ್ತಾರೆ. ಕೇವಲ ಶಾಂತಿಯಲ್ಲಿ ಕುಳಿತುಕೊಳ್ಳುವುದು ಯಾವುದೇ ಸುಖವಲ್ಲ, ಅದಾಗಿದೆ ಅಲ್ಪಕಾಲದ ಸುಖ. ಶಾಂತಿಯಿಂದ ಕುಳಿತುಕೊಂಡು ಬಿಟ್ಟರೆ ನಂತರ ಕರ್ಮವನ್ನು ಹೇಗೆ ಮಾಡುವುದು? ಯೋಗದಿಂದಲೇ ವಿಕರ್ಮಗಳು ವಿನಾಶವಾಗುತ್ತದೆ. ಸತ್ಯವಾದಂತಹ ಸುಖ ಶಾಂತಿಯು ಇಲ್ಲಿ ಇರಲು ಸಾಧ್ಯವಿಲ್ಲ. ಇಲ್ಲಿರುವ ಪ್ರತಿಯೊಂದು ವಸ್ತುವು ಸಹ ಅಲ್ಪಕಾಲದ್ದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ರಾತ್ರಿ ತರಗತಿ ದಿನಾಂಕ 9/4/68. ಇವತ್ತಿನ ದಿನಗಳಲ್ಲಿ ಬಹಳವೆಂದರೆ ವಿಶ್ವದಲ್ಲಿ ಶಾಂತಿಯು ಹೇಗೆ ಆಗುವುದು ಎನ್ನುವ ಸಮ್ಮೇಳನಗಳನ್ನು ಮಾಡುತ್ತಿರುತ್ತಾರೆ. ಅವರಿಗೆ ತಿಳಿಸಬೇಕಾಗಿದೆ, ನೋಡಿ, ಸತ್ಯುಗದಲ್ಲಿ ಒಂದೇ ಧರ್ಮ, ಒಂದೇ ರಾಜ್ಯ, ಅದ್ವೈತ ಧರ್ಮವಿತ್ತು. ಗಲಾಟೆಗಳು ನಡೆಯಲು ಬೇರೆ ಯಾವುದೇ ಧರ್ಮವೂ ಇರಲಿಲ್ಲ. ರಾಮರಾಜ್ಯವೇ ಆಗಿತ್ತು. ಅಂದಾಗ ವಿಶ್ವದಲ್ಲಿ ಶಾಂತಿ ಇತ್ತು. ನೀವು ಬಯಸುತ್ತೀರಿ ವಿಶ್ವದಲ್ಲಿ ಶಾಂತಿಯಾಗಬೇಕು ಎಂದು. ಶಾಂತಿಯಂತೂ ಸತ್ಯುಗದಲ್ಲಿ ಇತ್ತು. ನಂತರ ಅನೇಕ ಧರ್ಮಗಳು ಆಗುವುದರಿಂದ ಅಶಾಂತಿಯೂ ಆಗಿದೆ. ಆದರೆ ಎಲ್ಲಿವರೆಗೂ ಯಾರಾದರೂ ತಿಳಿದುಕೊಳ್ಳುತ್ತಾರೋ ಅಲ್ಲಿಯವರೆಗೂ ತಲೆಯನ್ನು ಚೆಚ್ಚಿಕೊಳ್ಳಬೇಕಾಗುತ್ತದೆ. ಮುಂದೆ ಹೋಗುತ್ತಾ ಪತ್ರಿಕೆಗಳಲ್ಲಿಯೂ ಸಹ ಬರುತ್ತದೆ, ನಂತರ ಈ ಸನ್ಯಾಸಿ ಮುಂತಾದವರ ಕಿವಿಗಳು ಸಹ ತೆರೆಯುತ್ತದೆ. ಇಲ್ಲಂತೂ ನೀವು ಮಕ್ಕಳಿಗೆ ಖಾತರಿಯಾಗಿದೆ, ನಾವು ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದೇ ನಶೆ ಇರಬೇಕು. ಮ್ಯೂಸಿಯಂನ ಆಕರ್ಷಣೆಯನ್ನು ನೋಡಿ ಅನೇಕರು ಬರುತ್ತಾರೆ. ಒಳಗಡೆ ಬಂದು ಆಶ್ಚರ್ಯಪಡುತ್ತಾರೆ. ಹೊಸ ಹೊಸ ಚಿತ್ರಗಳ ಬಗ್ಗೆ ಹೊಸ ಹೊಸದಾದಂತಹ ಮಾತುಗಳನ್ನು ಕೇಳುತ್ತಾರೆ. ಇಲ್ಲಂತೂ ನೀವು ಮಕ್ಕಳಿಗೆ ತಿಳಿದಿದೆ, ಯೋಗವಾಗಿದೆ ಮುಕ್ತಿ ಹಾಗೂ ಜೀವನ್ಮುಕ್ತಿಗಾಗಿ. ಅಂದಾಗ ಅದನ್ನು ಯಾವುದೇ ಮನುಷ್ಯ ಮಾತ್ರರೂ ಕಲಿಸಲು ಸಾಧ್ಯವಿಲ್ಲ. ಇದನ್ನು ಸಹ ಬರೆಯಬೇಕಾಗಿದೆ. ಪರಮಪಿತ ಪರಮಾತ್ಮನ ವಿನಃವಾಗಿ ಯಾರೂ ಸಹ ಮುಕ್ತಿ ಹಾಗೂ ಜೀವನ್ಮುಕ್ತಿಗಾಗಿ ಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತನು ಒಬ್ಬರೇ ಆಗಿದ್ದಾರೆ. ಅದನ್ನು ಮನುಷ್ಯರು ಓದುವಂತೆ ಸ್ಪಷ್ಟವಾಗಿ ಬರೆಯಬೇಕಾಗಿದೆ. ಸನ್ಯಾಸಿಗಳು ಏನನ್ನು ಕಲಿಸುತ್ತಾರೆ? ಯೋಗ ಯೋಗವೆಂದು ಹೇಳುತ್ತಿರುತ್ತಾರೆ. ವಾಸ್ತವದಲ್ಲಿ ಯೋಗವನ್ನು ಯಾರೂ ಸಹ ಕಲಿಸಲು ಸಾಧ್ಯವಿಲ್ಲ. ಮಹಿಮೆಯು ಒಬ್ಬರದ್ದೇ ಆಗಿದೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವುದು, ಮುಕ್ತಿ ಜೀವನ್ಮುಕ್ತಿಯನ್ನು ನೀಡುವುದು ತಂದೆಯ ಕೆಲಸವೇ ಆಗಿದೆ. ಈ ರೀತಿಯಾಗಿ ವಿಚಾರಸಾಗರ ಮಂಥನವನ್ನು ಮಾಡಿ ಪಾಯಿಂಟ್ಸ್ಗಳನ್ನು ತಿಳಿಸಬೇಕಾಗಿದೆ. ಮನುಷ್ಯರು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತೆ ಬರೆಯಬೇಕಾಗಿದೆ. ಈ ಜಗತ್ತು ಬದಲಾವಣೆ ಆಗಲೇಬೇಕಾಗಿದೆ. ಇದಾಗಿದೆ ಮೃತ್ಯುಲೋಕ. ಹೊಸ ಜಗತ್ತಿಗೆ ಹೇಳಲಾಗುತ್ತದೆ ಅಮರಲೋಕ. ಅಮರಲೋಕದಲ್ಲಿ ಮನುಷ್ಯರು ಹೇಗೆ ಅಮರರಾಗಿರುತ್ತಾರೆ? ಇದು ಆಶ್ಚರ್ಯವಾಗಿದೆಯಲ್ಲವೇ? ಅಲ್ಲಿ ಆಯಸ್ಸು ಸಹ ಬಹಳ ದೊಡ್ಡದಾಗಿರುತ್ತದೆ ಮತ್ತು ಸಮಯದ ಅನುಸಾರವಾಗಿ ತಾವೇ ಶರೀರವನ್ನು ಬದಲಾವಣೆ ಮಾಡುತ್ತಾರೆ. ಹೇಗೆ ವಸ್ತ್ರವನ್ನು ಬದಲಾವಣೆ ಮಾಡುತ್ತಾರೆ. ಇದೆಲ್ಲವೂ ತಿಳಿಸುವಂತಹ ಮಾತುಗಳಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ಹಾಗೂ ದಾದಾರವರ ಸವಿ ನೆನಪು, ಶುಭರಾತ್ರಿಗಳು ಮತ್ತು ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಮ್ಮ ಸ್ವಭಾವವನ್ನು ಬಹಳ ಮಧುರ ಶಾಂತಚಿತ್ತವನ್ನಾಗಿ ಮಾಡಿಕೊಳ್ಳಬೇಕು. ಬಹಳ ಕಡಿಮೆ ಮತ್ತು ರಾಯಲ್ಟಿಯಿಂದ ಮಾತನಾಡಬೇಕು. ಸೆಕೆಂಡ್ ಪಾಯಿಂಟ್, ತನು ಮನ ಧನದಿಂದ ಬ್ರಹ್ಮ ತಂದೆಯ ಸಮಾನ ಟ್ರಸ್ಟಿಗಳಾಗಿರಬೇಕು. ವರದಾನ, ಜ್ಞಾನ ಹಾಗೂ ಯೋಗದ ಶಕ್ತಿಯಿಂದ ಪ್ರತಿಯೊಂದು ಪರಿಸ್ಥಿತಿಯನ್ನು ಸೆಕೆಂಡ್ನಲ್ಲಿ ಪಾಸ್ ಮಾಡುವಂತಹ ಮಹಾವೀರರಾಗಿ. ಜ್ಞಾನ ಹಾಗೂ ಯೋಗದ ಶಕ್ತಿಯಿಂದ ಪ್ರತಿಯೊಂದು ಪರಿಸ್ಥಿತಿಯನ್ನು ಸೆಕೆಂಡ್ನಲ್ಲಿ ಪಾಸ್ ಮಾಡುವಂತಹ ಮಹಾವೀರರಾಗಿ. ಮಹಾವೀರರು ಅರ್ಥಾತ್ ಸದಾ ಲೈಟ್ ಹೌಸ್ ಹಾಗೂ ಮೈಟ್ ಹೌಸ್.
ಜ್ಞಾನವಾಗಿದೆ ಬೆಳಕು ಮತ್ತು ಯೋಗವಾಗಿದೆ ಶಕ್ತಿ. ಯಾರು ಈ ಎರಡೂ ಶಕ್ತಿಗಳಿಂದ ಸಂಪನ್ನರಾಗಿರುತ್ತಾರೆಯೋ ಅವರು ಪ್ರತಿಯೊಂದು ಪರಿಸ್ಥಿತಿಯನ್ನು ಸೆಕೆಂಡ್ನಲ್ಲಿ ಪಾಸ್ ಮಾಡಿಬಿಡುತ್ತಾರೆ. ಒಂದು ವೇಳೆ ಸಮಯದಂತೆ ಪಾಸ್ ಮಾಡುವುದಿಲ್ಲ ಅಂದಾಗ ಅದು ಸಂಸ್ಕಾರವಾಗಿ ಬಿಡುತ್ತದೆ. ನಂತರ ಫೈನಲ್ನಲ್ಲಿಯೂ ಸಹ ಆ ಸಂಸ್ಕಾರವು ಪೂರ್ಣವಾಗಿ ಪಾಸಾಗಲು ಬಿಡುವುದಿಲ್ಲ. ಯಾರು ಸಮಯದಂತೆ ಫುಲ್ ಪಾಸ್ ಆಗಿಬಿಡುತ್ತಾರೆಯೋ ಅವರಿಗೆ ಹೇಳಲಾಗುತ್ತದೆ ಪಾಸ್ ವಿತ್ ಆನರ್. ಧರ್ಮರಾಜನೂ ಸಹ ಅವರಿಗೆ ಗೌರವವನ್ನು ನೀಡುತ್ತಾರೆ. ಸ್ಲೋಗನ್: ಯೋಗದ ಅಗ್ನಿಯಿಂದ ವಿಕಾರಗಳ ರೂಪದ ಬೀಜವನ್ನು ಭಸ್ಮ ಮಾಡಿಬಿಡಿ ಅಂದಾಗ ಸಮಯದಲ್ಲಿ ಮೋಸ ಹೋಗಲು ಸಾಧ್ಯವಿಲ್ಲ. ಯೋಗದ ಅಗ್ನಿಯಿಂದ ವಿಕಾರಗಳ ರೂಪದ ಬೀಜವನ್ನು ಭಸ್ಮ ಮಾಡಿಬಿಡಿ ಅಂದಾಗ ಸಮಯದಲ್ಲಿ ಮೋಸ ಹೋಗಲು ಸಾಧ್ಯವಿಲ್ಲ. ಓಂ ಶಾಂತಿ.